ಕೆಲವರು ತುಂಬ ಜನ ಅಂದರೆ ಕೇಳ್ತಿರೋದು, ಓಕೆ, ಇದು ನೀವು ಅಂದರೆ since you are a celebrity plus ಅಂದರೆ ಫೈನಾನ್ಷಿಯಲ್ ಕಂಡೀಷನ್ಸ್ ಎಲ್ಲ ಸ್ವಲ್ಪ ತಕ್ಕ ಮಟ್ಟಿಗೆ ಚೆನ್ನಾಗಿರೋದ್ರಿಂದ ಇದನ್ನು ಅಫೋರ್ಡ್ ಮಾಡಲಿಕ್ಕೆ ಆಯಿತು, because I V F is quite ಸ್ವಲ್ಪ ಎಕ್ಸ್ಪೆನ್ಸಿವ್ ಪ್ರೋಸೆಸ್ ಏನೇ ಕಂಪ್ಯಾರಿಟಿವ್ಲಿ ಅಂದರೆ.
ತುಂಬ ಎಕ್ಸ್ಪೆನ್ಸಿವು ಇಲ್ಲ.
ಇಲ್ಲ, ಅದೇ.
ಆದರೆ ತೀರಾ ಅಂದರೆ ನಾನು ಅದೇ ಹೇಳ್ತೀನಲ್ಲ, ತಾಯಿ ಆಗಬೇಕಂತ ಹೇಳಿದ್ರೆ ನಮ್ಮ ಹತ್ರ ದುಡ್ಡಿದ್ದೇ ಅದು ಬರೋ ಅಂಥದ್ದಲ್ಲ.
ಹಾಂ, ಹೌದು, ಕರೆಕ್ಟ್ ಕರೆಕ್ಟ್ ಹೌದು
ದುಡ್ಡಿಲ್ಲದೆ ಇರೋರಿಗೂ ಪಾಪ ಪ್ರತಿ ಹೆಣ್ಮಗಳಿಗೂ ಅದಿರತ್ತೆ.
ಹೌದು.
But
but for an instance ಈಗ same same mind set but economically ಸ್ವಲ್ಪ ಬ್ಯಾಕ್ವರ್ಡ್ ಇರುವಂಥ ಹೆಣ್ಮಗಳು ಇದನ್ನು ಆಪ್ಟ್ ಮಾಡ್ಲಿಕ್ಕೆ ಆಗಲ್ಲ.
ಹೌದು ಹೌದು,
ಸೊ ಅವರು ಯಾವ ಥರ ಅಂದರೆ?
ನಾವು ಅದೇ ಅಂದ್ಕೊಂಡಿದ್ದೀವಿ. ನಾನು ನೆನ್ನೆನೇ ಹೋದೆ ಸಿ ಎಮ್ ಅವ್ರ ಹತ್ರ ಹೇಳೋಣ ಅಂತ, ಟೈಮ್ ಸಿಕ್ಕರೆ ಇದು ಮಾತಾಡೋಣ ಅಂತ.
ಹ್ಞೂ ಹ್ಞೂ ಹ್ಞೂ
ಬೈ then sir ಜೊತೆಗೆ ಗೊತ್ತಲ್ಲ ಎಲ್ಲ ಫುಲ್ ಅಷ್ಟೊಂದು ಜನ ಇರ್ತಾರೆ, ದಬ ದಬ ಅಂತ ಓಡೋಗ್ತಾಯಿದ್ರು.
ಹ್ಞೂ
But after a while maybe ಒಂದು ತಿಂಗಳಲ್ಲೋ ಏನಾದರೂ ಒಂದು ಪ್ರ ಪ್ರಪೋಸಲ್ ಕೊಡೋಣ ಅಂದ್ಕೊಂಡಿದ್ದೀನಿ.
ಓಕೆ.
ದಟ್ ಒಂದು ಅಟ್ಲೀಸ್ಟ್ ಸರ್ಕಾರದಿಂದ ಒಂದು I V F centre ಅಥವಾ ಇದಕ್ಕೆ ಸಂಬಂಧಪಡುವಂತಹ ತಾಂತ್ರಿಕ ವರ್ಗದ ಏನು ಲ್ಯಾಬೊರೇಟರೀಸ್ ಇರಬಹುದು.
ಹ್ಞೂ ಹ್ಞೂ
ಯಾಕಂದ್ರೆ ಗೈನಕಾಲಜಿಸ್ಟ್ ಮತ್ತು ಮೆಟರ್ನಿಟಿ ಸೆಂಟರ್ ಹೆಂಗಂದ್ರೂ ಇದೆ ಸರ್ಕಾರದ್ದು, ಎಷ್ಟೊಂದಿದೆ ಬೇರೆ, and they doing extremely well.
ಹೌದು ಹೌದು, Correct
So ಹಾಗಿರುವಾಗ ಇದು ಒಂದು ಅದಕ್ಕೊಂದು ಅಳವಡಿಸಿದ್ರೆ at least to start with in a Bengaluru city, that will be much more approachable and reachable for women ಅಂತ ನನಗೆ ಇದು ನನಗೆಲ್ಲ ಯೋಚನೆ ಇರಲಿಲ್ಲ.
correct. ಹ್ಞೂ ಹ್ಞೂ ಹೌದು ಹೌದೌದು,
ಈಗ ಇದನ್ನೇ ಮಾತಾಡ್ತಾ ಇದ್ದೀವಲ್ಲ, ಅದಕ್ಕೆ ಈಗ ಬಂತು ನಮಗೆ. ಹಾಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು ಸರ್ ಏನು ಮಾಡ್ತಾರೆ ಅಂತ.
ಕರೆಕ್ಟ್. ಎಸ್ ಮ್ಯಾಮ್, ಈಗ ಸ್ವಲ್ಪ ಟೆಕ್ನಿಕಲ್ ಆಗಿ ಅಂದರೆ ಸೈಂಟಿಫಿಕ್ ಆಗಿ ಈ ವಿಷಯದ ಬಗ್ಗೆ ಮಾತಾಡುವಂಥ ಒಂದು ಸಂದರ್ಭ.
You know it better, I I am not technical person.
yeah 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 but ಅಂದರೆ ನೀವು actually you have undergone actually ಅಂದರೆ ಇಲ್ಲಿ ತನಕ ಈಗ ಆಲ್ಮೋಸ್ಟ್ ಸಿಕ್ಸ್ ಮಂತ್ಸ್ ಕೂಡ ಆಗಿದೆ. ಸೊ ಜಸ್ಟ್ ಬೇಸಿಕ್ ಆಗಿ ಸುಮ್ಮನೆ ಅಂದರೆ ಏನು ಎಕ್ಸ್ಪ್ಲೈನ್ ಮಾಡೋದಾದರೆ, ಅಂದರೆ ಫಸ್ಟ್ ಈಗ ನಿಮಗೆ ಬೇಸಿಕ್ ಶುರು ಮಾಡೋದಕ್ಕಿಂತ, ಹಾರ್ಮೋನ್ ಸ್ಟಿಮ್ಯುಲೇಷನ್ ಮಾಡೋದಕ್ಕಿಂತ ಮೊದಲು ಒಂದು ರೌಂಡ್ ಆಫ್ ಒಂದು ಆ್ಯಕ್ಚುಲಿ ಒಂದು ಕೌನ್ಸಿಲಿಂಗ್ ಟೈಪ್ಸ್ ಅಥವಾ ನಿಮ್ಮನ್ನು ಸಿದ್ಧಪಡಿಸುವ ಒಂದು ಕೆಲಸ ಮಾಡ್ತಾರೆ ಆ್ಯಕ್ಚುಲಿ ಡಾಕ್ಟರ್ಸ್. ಸೊ ಅದು ಹೇಗಿತ್ತು, ಎಷ್ಟು ಟೈಮ್ ತೊಗೊಳ್ತು, but and again until implantation, starting from hormonal stimulation to implantation ತನಕ ನಿಮ್ದು ಎಷ್ಟು ಅವಧಿ ಆಯಿತು, ಬೇಸಿಕಲಿ ಎಷ್ಟು ಟೈಮ್ ಆಯಿತು ಅಂತ ಅಂಟಿಲ್ ಸಕ್ಸಸ್ಫುಲ್ ಇಂಪ್ಲಾಂಟೇಷನ್. ಲಾಸ್ಟಿಗೆ ಹೆಚ್ ಸಿ ಜಿ ಟೆಸ್ಟ್ ಮಾಡ್ತಾರೆ, that is where it is like confirmed ಅಂತ, ಅಂದರೆ ಪ್ರೆಗ್ನೆಂಟ್ ಅಂತ, ಎಷ್ಟು ಟೈಮ್ ಆಯಿತು ಅಂತ?
I would say ಅದು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿಂತ ಮುಂಚೆ ಒಂದು ಆರು ತಿಂಗಳು ಮುಂಚೆಯಿಂದ ಶುರು ಆಗಿದೆ ನನ್ನ ಪ್ರಕ್ರಿಯೆ.
ಕರೆಕ್ಟ್,
ಅದರಲ್ಲಿ
ನಿಯರ್ಲಿ ಸಿಕ್ಸ್ ವೀಕ್ಸ್ ಆಲ್ಮೋಸ್ಟ್, ಅಂದರೆ ಇಲ್ಲ ಸಿಕ್ಸ್ ಸಿಕ್ಸ್ ಮಂತ್ಸ್.
ಸಿಕ್ಸ್ ಮಂತ್ಸ್ ಅದಕ್ಕಿಂತ ಮುಂಚೆ ಆರು ತಿಂಗಳು ಆರು ತಿಂಗಳು ಆರು ತಿಂಗಳು ಪ್ರಕ್ರಿಯೆ ಶುರುವಾಯಿತು.
ಓಕೆ, ಹಾಂ, ಕರೆಕ್ಟ್. ಹ್ಞೂ ಹ್ಞೂ
ಅದರಲ್ಲಿ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಅದ್ರ ಜೊತೆಯಲ್ಲಿ ನನಗೆ I had a I had polyps in my uterus.
Okay,
So I underwent hysteroscopy ಎರಡು ಸತಿ.
ಓಕೆ.
ಹಾಗಾಗಿ it was delayed ಒಂದು ಸ್ವಲ್ಪ, ಯಾಕಂದರೆ ಅದಾದಮೇಲೆ again you you have to wait for your cycle again, ಮತ್ತು ಅವರು ಮತ್ತೆ they will start treating you on this.
ಹ್ಞೂ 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 ಹ್ಞೂ
ಸೊ ಎರಡು ಸತಿ ಹಿಸ್ಟ್ರೋಸ್ಕೋಪಿ ಅಂಡರ್ವೆಂಟ್. ಅಂದರೆ ಒಂದು ಸತಿ ಪೋಲಿಪ್ಸ್ ಎಲ್ಲ she had removed, ಒಂದು ತೆಗೆದಿದ್ರು.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಮತ್ತೆ ಯಾಕೋ ಸ್ಪ್ರೆಡ್ ಆಗಿತ್ತು ಪುನಃ.
Okay.
Within a month within a month again polyp spread ಆಗಿತ್ತು.
O okay. ಹ್ಞೂ
Again I underwent within two ಮಂತ್ಸಲ್ಲಿ ಎರಡು ಸತಿ I underwent hysteroscopy.
Okay.
That is my first surgery ever in my life.
S.
So ಆ ಥರ ಆಯಿತು. ಅದಾದಮೇಲೆ ಆ್ಯಂಡ್ ಕಂಟಿನ್ಯೂಸ್ ಆಗಿ ನಾನು ಇದನ್ನು ಪ್ರಕ್ರಿಯೆಯನ್ನು ಶುರು ಮಾಡಿದ್ದು.
ಅದು ಜನರಲ್ ಅನಸ್ತೇಷಿಯಾನೇ ಅಲ್ಲ ಮ್ಯಾಮ್ ಅದು ಕೊಟ್ಟಿದ್ದು? ಎಸ್,
ಹಾಂ, ಇಲ್ಲ, ಹಾಂ, ಅದು ಅನಸ್ತೇಷಿಯಾ ಕೊಡ್ತಾರೆ, ಜನರಲ್ ಅನಸ್ತೇಷಿಯಾ ಕೊಡ್ತಾರೆ, ಹೌದು.
ಕರೆಕ್ಟ್. ಸೊ ಅಂದರೆ ಫಸ್ಟ್ ಇವಾಗ ಅಂದರೆ ಹಾರ್ಮೋನಲ್ ಸ್ಟಿಮ್ಯುಲೇಷನ್ ಅಂತ ಕೊಡುವಾಗ ಎಷ್ಟೊಂದು two it it went on for like two to three ವೀಕ್ಸಾ ಹೇಗೆ ಅಂತ starting?
No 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 from the beginning it'll start you, because I have to make my body prepared for it ಅಲ್ವಾ?
Okay, starting. ಹ್ಞೂ
Very very much from the beginning they'll start.
Okay.
In fact, I think I was given ಏನೇನೋ obviously some folic acid, some supplements ಈ ಥರದ್ದೆಲ್ಲ.
ಹ್ಞೂ ಓಕೆ.
ಆ್ಯಂಡ್ ಹಾರ್ಮೋನಲ್ ಮತ್ತು ಇದಿನ್ನೇನು ನಾವು ಇನ್ನೊಂದು ಸ್ವಲ್ಪ ದಿನದಲ್ಲಿ ಪ್ರಕ್ರಿಯೆ ಶುರು ಮಾಡ್ತೀವಿ ಅಂತೆಲ್ಲ ಹೇಳುವಾಗ ಸ್ವಲ್ಪ ಅದು ಫಾರಿನ್ ಬಾಡಿನ ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೂ ನನ್ನ ದೇಹನ ತಯಾರು ಮಾಡ್ತಾರೆ.
ಹ್ಞೂ ಹಾಂ, ಕರೆಕ್ಟ್.
ಆಗ they will bring down the immunity.
ಹ್ಞೂ
ನನ್ನ ದೇಹದ ಇಮ್ಯುನಿಟಿ ಕಡಿಮೆ ಆಗಲಿಕ್ಕೆ ನನಗೆ ಇದನ್ನು ಮಾಡ್ತಾ ಹೋಗ್ತಾರೆ.
ಹ್ಞೂ
So that is that was very delicate period. ಯಾಕಂದರೆ ಅವಾಗ ನಂಗೆ ಸ್ವಲ್ಪ ಹೊರಗಡೆ ಎಲ್ಲ ಹೋದಾಗೆಲ್ಲ ಜ್ವರ ಎಲ್ಲ ಬರೋಕ್ಕೆ ಶುರು ಆಗ್ತಾಯಿತ್ತು, and I would have severe cold ಎಲ್ಲೇ ಹೊರಗೆ ಹೋದ್ರು ಅದೆಲ್ಲ ಆಗ್ತಾಯಿತ್ತು.
ಹ್ಞೂ
ಯಾಕಂದರೆ ಮತ್ತು ನನ್ನ ಎಷ್ಟು ಇದಾಗಿ ಇಮ್ಯುನಿಟಿ ನನ್ನ ಕಮ್ಮಿ ಆಗ್ತಾ ಹೋಗುತ್ತೆ, ಅಷ್ಟು ನಾನು ನನ್ನ ಫಾರಿನ್ ಬಾಡಿನ ನನ್ನ ದೇಹ ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ ಅನ್ನೋ ರೀತಿಯಲ್ಲಿ they will start preparing.
ಹ್ಞೂ Okay okay. ಮತ್ತು ಈಗ ನಿಮ್ಮದು ಅಂದರೆ ಫರ್ಟೈಲ್ ಎಗ್ಸ್ನ ರಿಮೂವ್ ಮಾಡೋದು ಅದೊಂದು ಸ್ವಲ್ಪ ಅದೊಂದು ಚಿಕ್ಕದೊಂದು operation actually.
Yeah, it is it is a procedure. Yes yes yes.
Correct. So ಅದು ಪೇಯ್ನ್ಫುಲ್ ಆಗಿತ್ತಾ ನಿಮಗೆ, ಹೇಗಿತ್ತು? ಯಾವುದಾದ್ರೂ ಹೋಲ್ ಪ್ರೊಸೆಸ್ಸಲ್ಲಿ ಪೇಯ್ನ್ಫುಲ್ ಅಂತ ಅನಿಸಿದ್ದು ಯಾವ ಅಂತ ಇದು ಅಂತ?
ಪೇನ್ಫುಲ್ ಅನ್ನೋಕ್ಕಿಂತ ಹೆಚ್ಚಾಗಿ you need to have lot of patience ಅಲ್ಲ, ಪೇಷನ್ಸ್ ಬೇಕು.
ಹ್ಞೂ ಕರೆಕ್ಟ್. ಹ್ಞೂ
ಆಗಲೇ ಡೇ ಒನ್ನಿಂದ you undergo lot of treatment.
ಹ್ಞೂ
ಟ್ರೀಟ್ಮೆಂಟಲ್ಲಿ ಮೇಯ್ನ್ಲಿ ಇರೋದೇ ನಮಗೆ couple of injection what will be given, and egg ಇದು ಮಾಡಬೇಕಾದ್ರೆ ಅದಕ್ಕೆ, and that you go during your cycle itself.
ಹ್ಞೂ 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 ಕರೆಕ್ಟ್.
ಆಮೇಲೆ ಇದು ನಿಮಗೆ ತುಂಬ ತೀರಾ ನಿಮಗೆ ಇದು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಗೊತ್ತಿಲ್ಲ ಏನಾಗತ್ತೆ ಅಂತ ಒಂದು ಆತಂಕ ಇರುತ್ತೆ. ಅದ್ರ ಜೊತೆಯಲ್ಲಿ ನೀವು ಆತಂಕನೆಲ್ಲ ಮರೆತು I am trying it for some for my good ಅಂತ ಏನೋ ಒಂದು ಆ ಥರ ಹೋದರೆ ಬೆಟರ್ ಅಂತ ಅನಿಸುತ್ತೆ.
ಹ್ಞೂ ಹೌದು.
ಇಲ್ದಿದ್ರೆ ನಾವು ತೀರಾ ಅದ್ರ ಬಗ್ಗೆ ಗಮನ ಕೊಡ್ತೀವಿ ಅಂತ ಹೇಳಿದ್ರೆ it becomes too much.
ಹ್ಞೂ Correct.
And specially insemination ಆದಮೇಲೆ ಹದಿನೈದು ದಿನ ಕನ್ಸೀವ್ ಆಗೋ ತನಕ ಟೈಮ್ ಇರುತ್ತೆ, ಆಯಿತಾ?
ಹಾಂ ಹಾಂ ಕರೆಕ್ಟ್.
ಎಷ್ಟೋ ಜನಕ್ಕಂತೂ ನಿದ್ದೆ ಬರಲ್ಲ, they ಬಿಕಮ್ ಸೋ ಇದು ಅಂದರೆ ಟೆನ್ಷನ್ ಆಗಿಬಿಡುತ್ತೆ ಅವ್ರಿಗೆ, ಆಗುತ್ತೋ ಇಲ್ವೋ ಅಲ್ಲ, ಆಮೇಲೆ ಇದು ಆಗುತ್ತೋ ಇಲ್ವೋ, ಪಾಸಿಟಿವ್ ಆಗುತ್ತೋ ಇಲ್ವೋ ಅಂತ, because you tried so much for it, right?
ಹೌದು. ಹಾರ್ಮೋನಲ್ ಇಂಬ್ಯಾಲೆನ್ಸಸ್. ಹೌದು ಹೌದು. correct.
You want it to be hundred percent, you want it to be positive.
ಹೌದು.
ಆದರೆ ಗೊ ಆ ತುಂಬ ಅಂದರೆ ತುಂಬ ಆತಂಕ ತುಂಬ ಜನರಲ್ಲಿರುತ್ತೆ.
ಹ್ಞೂ.
ಲಕ್ಕಿಲಿ I didn't have, ನನಗೆ ಒಂದು ಎರಡು ದಿನ ಮಾತ್ರ ನಿದ್ದೆ ಬರಲಿಲ್ಲ ರಾತ್ರಿ.
ಓಕೆ. ಹ್ಞೂ
ಅದಾದಮೇಲೆ ಚೆನ್ನಾಗಿ ನಿದ್ದೆ ಎಲ್ಲ ಮಾಡ್ತಾಯಿದ್ದೆ. ನನಗೇನು ಅಷ್ಟೊಂದು ನಾನು I didn't go into it, but ತುಂಬ ಜನಕ್ಕೆ it bother them, ಆ ಥರದ್ದಿರುತ್ತೆ.
ಹ್ಞೂ. correct.
ಸೊ you ಈ ಬೇಸಿಕಲಿ ಫಿಸಿಕಲ್ ಪೇಯ್ನ್ ಅನ್ನೋಕ್ಕಿಂತ ಹೆಚ್ಚಾಗಿ ಈ ಇಡೀ ಆ ಪ್ರಕ್ರಿಯೆ, you going to the hospital and you also knows that something not naturally happening ಅಂತ ಬೇರೆ ಇರೋದ್ರಿಂದ ಬ್ಯಾಕ್ ಆಫ್ your mind ಅದು ಸ್ವಲ್ಪ ಮೈಂಡ್ ಸೆಟ್ ಅದಕ್ಕೆ ಒಳಗಾಗಿರಲ್ಲ.
ಹ್ಞೂ. ಹಾಂ. ಹೌದು. ಹಾಂ.
See, when you are in love, it's happening naturally, it's a different thing.
Correct.
And when you na when it's not happening and then you have to go ಈ ಥರದ ಒಂದು ಹೊರಗಡೆಯಿಂದ ನಾನು ಟ್ರೀಟ್ಮೆಂಟ್ ತೊಗೊಳ್ಬೇಕಾದ್ರೆ ಅದಕ್ಕೆ ಬಾಡಿ ಅಕ್ಸೆಪ್ಟ್ ಮಾಡ್ಕೊಳ್ಬೇಕು, ನನ್ನ ಮೈಂಡ್ ಅಕ್ಸೆಪ್ಟ್ ಮಾಡ್ಕೊಳ್ಬೇಕು.
ಹ್ಞೂ.
ಅದೇನು ತೀರಾ ನೋವಿಂದಲ್ಲ. ಈಗೆಲ್ಲ ನೀಡಲ್ಸ್ ಎಲ್ಲ ಏನು, it's invisible needles, pins ಅಲ್ವಾ, ಏನು ತೊಂದರೆ ಇಲ್ಲ, ಹಾಗೆಲ್ಲ ಏನು ಆ ಥರ ನೋವಾಗಲ್ಲ.
ಹೌದು ಹೌದು. ಹ್ಞೂ
ಬಟ್ ನೋವಿಗಿಂತ ಹೆಚ್ಚಾಗಿ, ಅದು ದೈಹಿಕವಾಗಿ ನನಗೆ ನೋವಿಗಿಂತ ಹೆಚ್ಚಾಗಿ this will, I think, for every woman bother them ಅಂತ ಅನ್ಸುತ್ತೆ, the psychological pressure that they go through.
ಹ್ಞೂ. correct Correct. So ಅದೇ ಹಾರ್ಮೋನ್ ಸ್ಟಿಮ್ಯುಲೇಷನ್ ಆಗುವಾಗ it is basically made for ಅಂದರೆ ಮಲ್ಟಿಪಲ್ ಎಂಬ್ರಿಯೋ ಅಂದರೆ ಉತ್ಪತ್ತಿ ಆಗಲಿಕ್ಕೆ ಅದನ್ನು ಮಾಡ್ತಾರೆ ಸ್ಟಾರ್ಟಿಂಗಲ್ಲಿ. ಅದಾದ ನಂತರ ಲೈಕ್ ಅಂದರೆ ಇಂಪ್ಲಾಂಟೇಷನ್ ಆಗಿರ್ಬೋದು, ಅಂದರೆ ಅಂಟಿಲ್ ಇಂಪ್ಲಾಂಟೇಷನ್ ಅಂದರೆ ಈಗ ನಿಮಗೆ ಮ್ಯಾಮ್ ನೀವು ಟ್ವಿನ್ ಬೇಬೀಸ್ ಅಂದರೆ ನೀವು ಹೇಳಿರೋ ಹಾಗೆ, so there are chances that ಅಂದರೆ ಎರಡು ಅಂದರೆ more than one actually embryo ಅಲ್ಲಿ fertilise ಆಗಿರೋದು ಅಂತ.
No, no, the embryo, no, the embryos were developed outside and six embryos were developed.
Correct, exactly. Okay.
Out of six, four of them went failed.
Oh okay
So we were left with two healthy embryos.
okay.
ಹಾಗಾಗಿನೇ ಅವ್ರೇನು ಮಾಡಿದ್ರಂದರೆ ಅವರಿಗೂ ಹಾಗೆ ಅನ್ನಿಸ್ತು, ನನಗೂ ಆಮೇಲೆ ಅನ್ನಿಸ್ತು.
ಹ್ಞೂ ಹ್ಞೂ.
ಯಾಕಂದರೆ ಅಕಸ್ಮಾತ್ ಈಗ ಒಂದು ಇನ್ಸಮಿನೇಟ್ ಮಾಡ್ತಾರೆ ಹೆಲ್ದಿ ಎಂಬ್ರಿಯೋ, ಒಂದು ಇನ್ಸಮಿನೇಟ್ ಮಾಡಿಬಿಟ್ಟು ಆಮೇಲೆ ಅದು ಒಂದು ಅಕಸ್ಮಾತ್ ಅದು ಫಲಕಾರಿ ಆಗಲಿಲ್ಲ ಅಂದರೆ ಮತ್ತೆ you have to go through the whole process.
ಹೌದು. ಹ್ಞೂ
ಮತ್ತೆ ಇನ್ನೊಂದು ಮೂರು ತಿಂಗಳು ಮತ್ತೆ ಪುನಃ ಮೂರಿಂದ ನಾಲ್ಕು ತಿಂಗಳು ಮತ್ತೆ ಪುನಃ you go through the whole process, you go through all that mental pressure and everything.
ಕರೆಕ್ಟ್. ಹೌದು
It's a lot of thing that one goes through, ಆಯಿತಾ?
ಹೌದು ಹೌದು.
ಹಾಗಾಗ್ಬಿಟ್ಟು ಹೆಂಗಂದ್ರೂ ಹೆಲ್ದಿ ಇದೆಯಲ್ಲ, ಸೊ ಆಮೇಲೆ ಅವರಿಗೂ ಅದು ಡೆಸ್ಟ್ರಾಯ್ ಮಾಡೋಕ್ಕೆ ಸ್ವಲ್ಪ ಲೀಗಲ್ ಇದನ್ನು ಪ್ರಾಸೆಸ್ಸು ಜಾಸ್ತಿ ಇದೆ.
ಹ್ಞೂ ಹ್ಞೂ.
ಆಮೇಲೆ ಮನಸ್ಸು ಬರಲ್ಲ ಡೆಸ್ಟ್ರಾಯ್ ಮಾಡೋಕ್ಕೆ. ನೀವು ಅಷ್ಟು ಕಷ್ಟಪಟ್ಟು ಡೆವಲಪ್ ಆಗಿರೋವಂಥ ಒಂದು ಎಂಬ್ರೋ ಎಂಬ್ರಿಯೋನ you don't want to destroy it also the same time.
ಹೌದು ಹೌದು ಹೌದು. ಎಂಬ್ರಿಯೋ. ಹ್ಞೂ ಹ್ಞೂ.
ಇದೆಲ್ಲ ಕನ್ಸಿಡರ್ ಮಾಡಿ ಎರಡನ್ನು ಇನ್ಸಮಿನೇಟ್ ಮಾಡಿದ್ದು. And in my case I'm lucky, both of them had to be growing to be good.
correct. S, ಅದೇ.
<laughs>
But ಅದು again it's a chance factor. But ಮೊದಲೇ ನಿಮಗೆ ಇತ್ತು ಅಂದರೆ ಒಂಥರ ನಂಬಿಕೆ ಏನಾದರೂ ಇತ್ತಾ, ಒಂದೇ ಆಗುತ್ತೆ ಅಂತ ಆಲ್ಮೋಸ್ಟ್ ತಲೆಯಲ್ಲಿ ಇರುತ್ತೆ, ಒಂದು ಸಕ್ಸಸ್ಫುಲ್ಲಾಗಿ ಆಗಬಹುದು ಅನ್ನೋ ಥರ?
Yes. ಇಲ್ಲ, ಅಂದರೆ ತೋರಿಸಿದ್ರಲ್ವ ಅವ್ರು, ನೋಡ್ತಾ ಹೇಳ್ತಾ ಇದ್ರು.
ಹಾಂ, ಕರೆಕ್ಟ್. ಹ್ಞೂ
ಜಸ್ಟ್ ಬಿಫೋರ್ ಇನ್ಸಮಿನೇಷನ್ ಒಂದು ನಲ್ವತ್ತು ನಿಮಿಷ ಮುಂಚೆ ಅಷ್ಟೇ ಆ್ಯಕ್ಟಿವೇಟ್ ಮಾಡ್ತಾರೆ, you will know it.
ಹ್ಞೂ ಹೌದು ಹೌದು ಹೌದು.
And once it is activate ಆಗಿದ ಕೂಡಲೇ embryo, they will show that ನೋಡಿ ನೋಡಿ ಎಷ್ಟು ಬೇಗ ಆ್ಯಕ್ಟಿವ್ ಆಗಿದೆ, ಮೂವ್ ಆಗ್ತಾದೆ ಅಂತೆಲ್ಲ ತೋರಿಸ್ತಾರೆ.
ಹ್ಞೂ
But she was very sure, doctor was very sure. And I was, ನಾನು ತೀರಾ ಯೋಚನೆ ಯಾವುದು ಮಾಡೋಕ್ಕೆ ಹೋಗಿಲ್ಲ. I left it ಅಂತ ನಾನು ನಾನು ಹೇಳಿದೆ ನೋಡಿ, I am an actor by profession.
ಹ್ಞೂ ಹ್ಞೂ
As an actor, first thing is what?
ಹ್ಞೂ
ಪ್ರತಿದಿನ ಶೂಟಿಂಗಿಗೆ ಹೋಗ್ಬೇಕಾದ್ರೆ I should be a new student every day.
Correct.
ತಲೆ ಖಾಲಿ ಇಟ್ಕೊಂಡು ಹೋಗ್ಬೇಕು, ನಾನು ಯಾವತ್ತೂ ತಲೆಗೆ ತುಂಬ್ಕೊಂಡು ಹೋಗಬಾರ್ದು.
ಹೌದು. ಹಾಂ.
ಅದು ನನಗೆ ಆ attitude has helped me a lot, I'm sure.
ಅಂದರೆ ನಾನು ಕೇಳಿದ್ದು ಅಂದರೆ ಫಸ್ಟ್ ನೀವು ಆ್ಯಕ್ಚುಲಿ ಅಂದರೆ ಅಂದ್ಕೊಂಡಿದ್ದು ಒಂದು ಸಿಂಗಲ್ ಮಗು ಅಂತ ತಾನೇ ಆ್ಯಕ್ಚುಲಿ ಬೇಸಿಕಲಿ ಮೈಂಡ್ ಸೆಟ್ ಇದ್ದಿದ್ದು ಅಂತ.
ಹಾಂ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಇದೆಲ್ಲ ಆದಾಗ ಹಂಗೆ ಆಗಿದ್ದಷ್ಟೇ ಬಿಟ್ಟರೆ ಇದೇನು ಪ್ಲ್ಯಾನ್ ಮಾಡಿ ಮಾಡಿದಲ್ಲ.
ಕರೆಕ್ಟ್, ಹೌದು, ಕರೆಕ್ಟ್.